ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಕೌಸಲ್ಯೆಯ ಪ್ರಲಾಪವು, ದಶರಥನ ದೇಹವನ್ನು ತೈಲದ್ರೋಣಿಯಲ್ಲಿಟ್ಟುದು, ರಾಜಸ್ತ್ರೀಯರ ದುಃಖವು, ಪುರ ಸಂಕ್ಷೋಭವು ಎಂಬ ಅರವತ್ತ ಆರನೆಯ ಸರ್ಗಕ್ಕೆ ಸ್ವಾಗತ. ಪುತ್ರ ಶೋಕದಿಂದ ದಶರಥನು ಮರಣ ಹೊಂದಿದ ನಂತರ ಇಡೀ ಅಯೋಧ್ಯೆ ದುಃಖ ಸಾಗರದಲ್ಲಿ ಮುಳುಗಿದೆ. ಹಾರಿದ ಬೆಂಕಿಯಂತೆಯೂ ನೀರಿಲ್ಲದ ಸಮುದ್ರದಂತೆಯೂ ಕಾಂತಿಯಿಲ್ಲದ ಸೂರ್ಯನಂತೆಯೂ ಸತ್ತು ಬಿದ್ದಿರುವ ದಶರಥನನ್ನು ನೋಡಿ ಕೌಸಲ್ಯೆಯು ಕಣ್ಣೀರು ತುಂಬಿಕೊಂಡು ಸಂಕಟದಿಂದ ಕುಗ್ಗಿದವಳಾಗಿ ದಶರಥನ ತಲೆಯನ್ನು ತನ್ನ ತೊಡೆಯ ಮೇಲಿರಿಸಿಕೊಂಡು ಕೈಕೇಯಿಯನ್ನು ನೋಡಿ, ಎಲೈ ಕೈಕೇಯಿ, ನಿನ್ನ ಕೋರಿಕೆಯು ಕೈಗೂಡಿತೆ. ಇನ್ನು ನೀನೇ ನಿಷ್ಕಂಟಕವಾಗಿ ರಾಜ್ಯವಾಳು. ಒಂದೇ ಹಠದಿಂದ ನಿನ್ನ ಪ್ರತಿಜ್ಞೆಯನ್ನು ಸಾಧಿಸಿದೆ. ಇನ್ನು ನಿನಗೆ ರಾಜನ ತೊಂದರೆಯೂ ತಪ್ಪಿತು. ಎಲೆ ಘಾತುಕಿ, ಎಲೆ ದುಷ್ಟೆ, ರಾಜನು ಸತ್ತನು, ರಾಮನು ಕಾಡುಪಾಲಾಗಿ ಹೊರಟು ಹೋದನಲ್ಲವೇ? ನಿಷ್ಕಂಟಕವಾದ ರಾಜ್ಯವನ್ನು ನೀನೊಬ್ಬಳೇ ನೆಮ್ಮದಿಯಿಂದ ಅನುಭವಿಸಬಹುದು. ನನ್ನ ಮಗನು ನನ್ನನ್ನು ತೊರೆದು ಕಾಡಿಗೆ ಹೋದನು. ನನ್ನ ಗಂಡನು ಸ್ವರ್ಗಸ್ಥನಾದನು. ಕಾಡು ದಾರಿಯಲ್ಲಿ ಸಂಗಡಿಗರಿಂದ ತಪ್ಪಿಸಿಕೊಂಡು ಬಂದವರಂತೆ ದಿಕ್ಕುಗೆಟ್ಟ ನಾನು ಇನ್ನು ಹೇ ತಾಯಿ ಇನ್ನು ಹೇಗೆ ತಾನೇ ಬದುಕಿರಬಲ್ಲೆನು? ಧರ್ಮಭ್ರಷ್ಟಳಾದ ನೀನೊಬ್ಬಳು ಹೊರತು ಲೋಕದಲ್ಲಿ ಬೇರೆ ಯಾವ ಸ್ತ್ರೀಯು ತಾನೇ ಯಾವ ಸ್ತ್ರೀಯು ತಾನೇ ತನಗೆ ಪರದೈವದಂತಿರುವ ಪತಿಯನ್ನು ಬಿಟ್ಟು ಬದುಕಬೇಕೆಂದು ಅಪೇಕ್ಷಿಸುವಳು? ಪರಮಲೋಭಿಯಾದವನು ಹಣದಾಸೆಯಿಂದ ಮುಂದೆ ಸಂಭವಿಸಬಹುದಾದ ದೋಷಗಳನ್ನು ತಿಳಿಯದೆ ವಿಷಮಿಶ್ರವಾದ ಪಾಕವನ್ನು ಭುಜಿಸುವನಲ್ಲವೇ? ಹಾಗೆಯೇ ಆ ಗೂನಿಯ ಮಾತಿಗಾಗಿ ನೀನು ರಘುಕುಲವನ್ನೇ ಕೆಡಿಸಿಬಿಟ್ಟೆಯಲ್ಲ. ಎಲೆ ದುಷ್ಟೆ, ನಿನ್ನ ಮಾತಿಗಾಗಿ ಮಾಡಬಾರದ ಕಾರ್ಯಕ್ಕೆ ಪ್ರಯತ್ನಿಸಿದ ಈ ದಶರಥನು ರಾಮನನ್ನು ಆತನ ಪತ್ನಿಯೊಡನೆ ಕಾಡಿಗೆ ಕಳುಹಿಸಿದ ವಿಷಯವನ್ನು ಜನಕನು ಕೇಳಿದರೆ ನನ್ನಂತೆಯೇ ಆತನು ಪರಿತಪಿಸುವನಲ್ಲ. ಅಯ್ಯೋ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮುದ್ದು ಮಗನಾದ ರಾಮನು ಈಗ ಬದುಕಿದ್ದರೂ ನನ್ನ ಭಾಗಕ್ಕೆ ಆತನು ಸತ್ತಂತೆಯೇ ಮಾಡಿದೆಯಲ್ಲವೇ? ಇಲ್ಲಿ ಗಂಡನನ್ನು ಕಳೆದುಕೊಂಡು ದಿಕ್ಕಿಲ್ಲದೆ ಸಂಕಟ ಪಡುತ್ತಿರುವ ನನ್ನ ದುರವಸ್ಥೆಯನ್ನು ಆತನು ತಿಳಿಯನಲ್ಲ. ಧಾರ್ಮಿಕನಾಗಿಯೂ ಕಮಲದಳದಂತೆ ಕಣ್ಣುಳ್ಳವನಾಗಿಯೂ ಇರುವ ಆ ರಾಮನು ಈಗ ನನ್ನ ಭಾಗಕ್ಕೆ ಇಲ್ಲದೆಯೇ ಹೋದನು. ಹುಟ್ಟಿದುದು ಮೊದಲು ದುಃಖವೆಂಬುದನ್ನೇ ಕಂಡರಿಯದ ವಿದೇಹರಾಜನ ಮಗಳಾದ ಆ ಸೀತೆಯು ಈಗ ಅರಣ್ಯದಲ್ಲಿ ಎಷ್ಟು ಭಯದಿಂದ ತತ್ತರಿಸುವಳು. ಆಕೆಯು ರಾತ್ರಿಯಲ್ಲಿ ಕರ್ಣಕಠೋರವಾಗಿ ಕೂಗುತ್ತಿರುವ ಮೃಗಗಳ ಗರ್ಜನೆಗಳನ್ನು, ಪಕ್ಷಿಗಳ ಕೂಗುಗಳನ್ನು ಕೇಳಿ ಹೇಗೆ ತಾನೇ ಭಯಪಡದೆ ಇರುವಳು? ಆಕೆಯು ಇವುಗಳಿಗೆ ಭಯಪಟ್ಟಾಗ ತಟ್ಟನೆ ಬಂದು ರಾಮನನ್ನು ಕಟ್ಟಿಕೊಳ್ಳುವಳು, ಇದರಲ್ಲಿ ಸಂದೇಹವಿಲ್ಲ. ವೃದ್ಧನಾಗಿ ಈ ಸೀತೆಯೊಬ್ಬಳಲ್ಲಿಯೇ ಸಂತಾನದ ಆಸೆಯನ್ನು ಇರಿಸಿಕೊಂಡಿದ್ದ ಜನಕರಾಜನು ಈಗ ಸೀತೆಗೆ ಉಂಟಾಗಿರುವ ದುರವಸ್ಥೆಯನ್ನು ಕೇಳಿದರೆ ವ್ಯಸನವನ್ನು ತಡೆಯಲಾರದೆ ಪ್ರಾಣವನ್ನೇ ಬಿಟ್ಟು ಬಿಡುವನು. ಇನ್ನು ದುಃಖಿಸಿ ಪ್ರಯೋಜನವೇನು? ನಾನು ಈಗ ಪತಿಯ ಶರೀರವನ್ನೇ ಅಪ್ಪಿಕೊಂಡು ಅಗ್ನಿಪ್ರವೇಶವನ್ನು ಮಾಡಿಬಿಡುವೆನು, ನನ್ನ ಪಾತಿವ್ರತ್ಯವನ್ನಾದರೂ ಕಾಪಾಡಿಕೊಳ್ಳುವೆನು ಎಂದು ನಾನಾ ವಿಧದಲ್ಲಿ ಪ್ರಲಪಿಸುತ್ತಿದ್ದಳು. ಆಗ ರಾಜ್ಯ ವ್ಯವಹಾರಗಳನ್ನು ಚೆನ್ನಾಗಿ ಬಲ್ಲ ಮಂತ್ರಿಗಳು ಕೌಸಲ್ಯೆಯ ಸಮೀಪಕ್ಕೆ ಬಂದು ಅಲ್ಲಿ ಪತಿಯ ದೇಹವನ್ನು ಬಲವಾಗಿ ಅಪ್ಪಿಕೊಂಡು ಪ್ರಲಪಿಸುತ್ತಿರುವ ಆಕೆಯನ್ನು ಸಮಾಧಾನಪಡಿಸಿದರು. ಆಮೇಲೆ ಆ ಮಂತ್ರಿಗಳೆಲ್ಲರೂ ಕಲೆತು ಆಲೋಚಿಸಿ ದಶರಥನ ದೇಹವನ್ನು ಎಣ್ಣೆಯ ಕೊಪ್ಪರಿಗೆಯಲ್ಲಿ ಇಡುವಂತೆ ಆಜ್ಞಾಪಿಸಿ ನಡೆಯಬೇಕಾದ ಮುಂದಿನ ಕೆಲಸವನ್ನು ನೋಡುತ್ತಿದ್ದರು. ಆ ಮಂತ್ರಿಗಳು ಸಮಸ್ತ ಧರ್ಮಗಳನ್ನು ತಿಳಿದವರಾದುದರಿಂದ ಪುತ್ರನಿಲ್ಲದೆ ಆ ದಶರಥನಿಗೆ ಅಪರ ಸಂಸ್ಕಾರಗಳನ್ನು ನಡೆಸಬಾರದೆಂದೆಣಿಸಿ ಆತನ ದೇಹವು ಕೆಡದಂತೆ ಅನೇಕ ಸಂಸ್ಕಾರಗಳನ್ನು ಮಾಡಿ ರಕ್ಷಿಸಿಟ್ಟರು. ಹೀಗೆ ತೈಲದ್ರೋಣಿಯಲ್ಲಿಟ್ಟ ದಶರಥನ ದೇಹವನ್ನು ನೋಡಿ ಅಲ್ಲಿದ್ದ ಅಂತಃಪುರ ಸ್ತ್ರೀಯರಿಗೆ ದುಃಖವು ಪುನಃ ಮರುಕಳಿಸಲು ಪ್ರಲಪಿಸತೊಡಗಿದರು. ಅವರೆಲ್ಲರೂ ಬಹಳ ದುಃಖಿತರಾಗಿ ಕೈಗಳನ್ನೆತ್ತಿ ಕಣ್ಣೀರು ತುಂಬಿಕೊಂಡೇ ಕರ್ಣ ಕಠೋರವಾಗಿರುವಂತೆ, ಹಾ ಮಹಾರಾಜನೇ, ಸತ್ಯಸಂಧನಾಗಿಯೂ ಪ್ರಿಯವಾದಿಯಾಗಿಯೂ ಇರುವ ರಾಮನನ್ನು ರಾಮನಂತೂ ನಮ್ಮನ್ನು ಮೊದಲೇ ತೊರೆದು ಹೋದನು. ಅನಾಥರಾದ ನಮ್ಮನ್ನು ನೀನು ಬಿಟ್ಟು ಹೋಗಬಹುದೇ? ನೀವಿಬ್ಬರೂ ನಮ್ಮನ್ನು ಬಿಟ್ಟು ಹೋದ ಮೇಲೆ ನಮಗೆ ಇನ್ನು ಗತಿಯಾರು? ದುಷ್ಟೆಯಾಗಿಯೂ ಪತಿಘಾತುಕಿಯಾಗಿಯೂ ಇರುವ ಈ ಕೈಕೇಯಿಯ ಕೈ ಕೆಳಗೆ ಸಿಕ್ಕಿಕೊಂಡು ನಾವು ಬದುಕುವ ಬಗೆ ಹೇಗೆ? ನಿನಗೂ ಪ್ರಭುವಾದ ಆ ರಾಮನಂತೂ ರಾಜ್ಯಲಕ್ಷ್ಮಿಯನ್ನು ಬಿಟ್ಟು ಕಾಡಿಗೆ ಹೊರಟು ಹೋದನು. ನಮ್ಮೆಲ್ಲರಿಗೂ ಒಂದೇ ದಿಕ್ಕಾಗಿಯೂ ಶ್ರೀಮಂತನಾಗಿಯೂ ಇರುವ ಆ ರಾಮನೇ ನಮ್ಮನ್ನು ಬಿಟ್ಟು ಹೋದ ಮೇಲೆ ನಾವು ಇನ್ನು ಹೇಗೆ ಬದುಕಬಲ್ಲೆವು? ನಿಮ್ಮಿಬ್ಬರ ಅಗಲಿಕೆಯಿಂದ ಮೊದಲೇ ಶಕ್ತಿಗುಂದಿದ ನಾವು ಇತ್ತಲಾಗಿ ರಾಜ್ಯಾಧಿಕಾರ ಮದದಿಂದ ಕೊಬ್ಬಿ ತಿರಸ್ಕಾರ ವಾಕ್ಯಗಳನ್ನಾಡುವ ಆ ಕೈಕೇಯಿಯ ಮಾತುಗಳನ್ನು ಕೇಳಿ ಹೇಗೆ ಸಹಿಸಿಕೊಂಡಿರಬಲ್ಲೆವು? ಅಯ್ಯೋ, ಆ ಕೈಕೇಯಿಯು ಪತಿಯನ್ನೇ ಕೊಂದ ಪರಮ ಪಾಪಿನಿಯಲ್ಲವೇ? ಮುದ್ದು ಮಗನಾದ ರಾಮನನ್ನು, ಬಲಾಢ್ಯನಾದ ಲಕ್ಷ್ಮಣನನ್ನು, ಸುಕುಮಾರಿಯಾದ ಸೀತೆಯನ್ನು ಕಾಡಿಗೆ ಕಳುಹಿಸಿದ ಆ ಮಹಾಪಾಪಿನಿಯು ಇನ್ನು ಯಾರನ್ನು ತಾನೇ ತೊರೆದು ಬಿಡುವುದಕ್ಕೆ ಹಿಂಜರಿಯುವಳು ಎಂದು ಪ್ರಲಾಪಿಸುತ್ತಿದ್ದರು. ಹೀಗೆ ಅಂತಃಪುರದಲ್ಲಿದ್ದ ಸ್ತ್ರೀಯರೆಲ್ಲರೂ ದುಃಖದಿಂದ ಕಣ್ಣೀರು ಬಿಡುತ್ತಾ ನೆಲದ ಮೇಲೆ ಬಿದ್ದು ಹೊರಳಾಡುತ್ತಿರಲು ಚಂದ್ರನಿಲ್ಲದ ರಾತ್ರಿಯಂತೆಯೂ ಗಂಡನಿಲ್ಲದ ಹೆಂಗಸಿನಂತೆಯೂ ದಶರಥನಿಲ್ಲದ ಆ ಅಯೋಧ್ಯೆಯು ಕೇವಲ ಕಾಂತಿಹೀನವಾಗಿತ್ತು. ಅಲ್ಲಿ ಪ್ರತಿಯೊಬ್ಬರೂ ಕಣ್ಣೀರು ಬಿಡುತ್ತಿದ್ದರು. ಹೆಂಗಸರೆಲ್ಲರೂ ಹಾಹಾಕಾರವನ್ನು ಮಾಡುತ್ತಿದ್ದರು. ಆ ಪಟ್ಟಣದ ಪ್ರತಿಯೊಂದು ಮನೆಯು ಸಮ್ಮಾರ್ಜನಾದಿ ಸಂಸ್ಕಾರಗಳೊಂದು ಇಲ್ಲದೇ ಇದ್ದುದರಿಂದ ಹಾಳು ಬಿದ್ದ ನಿವೇಶನಗಳಂತೆ ಕಾಣುತ್ತಿದ್ದವು. ರಾಮನ ವನಪ್ರಯಾಣ ಕಾಲದಲ್ಲಿ ಇದ್ದಂತೆಯೇ ಪಟ್ಟಣವೆಲ್ಲವೂ ವ್ಯಾಕುಲವಾಗಿತ್ತು. ಹೀಗೆ ರಾಜನು ಪುತ್ರಶೋಕದಿಂದ ಸ್ವರ್ಗಸ್ಥನಾಗಲು ರಾಜ ಭಾರ್ಯೆಯರೆಲ್ಲರೂ ಪತಿವಿಯೋಗದಿಂದ ನೆಲದ ಮೇಲೆ ಉರುಳಿ ಗೋಳಿಡುತ್ತಿರಲು ದುಃಖವನ್ನು ನೋಡಿ ಸಹಿಸಲಾರದವನಂತೆ ಸೂರ್ಯನು ಕಾಂತಿಹೀನನಾಗಿ ಅಸ್ತಮಿಸಿದನು. ರಾತ್ರಿಯು ಸಮೀಪಿಸಿತು. ಸುತ್ತಲೂ ಕತ್ತಲೆಯು ಆವರಿಸಿತು. ರಾಜನ ಬಂಧು ಮಿತ್ರರೆಲ್ಲರೂ ಪುತ್ರನಿಲ್ಲದೆ ದಶರಥನಿಗೆ ಅಪರ ಸಂಸ್ಕಾರಗಳನ್ನು ಮಾಡಕೂಡದೆಂದು ನಿಶ್ಚಯಿಸಿ ಆ ಮೃತದೇಹವನ್ನು ತೈಲ ದ್ರೋಣಿಯಲ್ಲಿಯೇ ಇರಿಸಿದ್ದರು. ಸೂರ್ಯಕಾಂತಿ ಇಲ್ಲದ ಆಕಾಶದಂತೆಯೂ ನಕ್ಷತ್ರಗಳಿಲ್ಲದ ರಾತ್ರಿಯಂತೆಯೂ ಮಹಾತ್ಮನಾದ ದಶರಥನಿಲ್ಲದ ಆ ರಾತ್ರಿಯು ಕೇವಲ ಕಾಂತಿಹೀನವಾಗಿತ್ತು. ಆ ಪಟ್ಟಣದ ರಾಜಮಾರ್ಗಗಳಲ್ಲಿಯೂ ಚತುಷ್ಪಥಗಳಲ್ಲಿಯೂ ಜನರು ಗುಂಪುಗೂಡಿ ಕಣ್ಣೀರನ್ನು ಬಿಟ್ಟು ಅಳುತ್ತಿದ್ದರು. ಆ ಪಟ್ಟಣದ ಆಬಾಲ ವೃದ್ಧರು ಅಲ್ಲಲ್ಲಿ ಗುಂಪು ಗುಂಪಾಗಿ ನಿಂತು ಕೈಕೇಯಿಯನ್ನು ಬಾಯಿಗೆ ಬಂದ ಹಾಗೆ ಬೈಯುತ್ತಿದ್ದರು. ಆ ಪಟ್ಟಣದಲ್ಲಿ ಪ್ರತಿಯೊಬ್ಬರೂ ದುಃಖದಿಂದ ಕೊರಗುತ್ತಿದ್ದರು. ಯಾರ ಮನಸ್ಸಿನಲ್ಲಿಯೂ ಸಂತೋಷವಿರಲಿಲ್ಲ. ಇಲ್ಲಿಗೆ ಅರವತ್ತ ಆರನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.